ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ ಡೆಸ್ಕ್ ಇಂದ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ದತ್ತರಾಜ್, ಏನಿದು ಸೋಲದೇವನಹಳ್ಳಿ ಪೊಲೀಸರ ಕರ್ಮಕಾಂಡ ಅಂತ? ಇವ್ರು ಯಾರು ಬಿಡದೇ ಇಲ್ಲ ಅನ್ಸುತ್ತಲ್ಲ ಈ ಪೊಲೀಸರು. K K Raghu, P S I Gopal Krishna, ಇನ್ನು ಶ್ರೀಶೈಲ ಪಿ ಎಸ್ ಐ. ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ, ಲಂಚ ಲಂಚ ಸಾರಿ ಲಕ್ಷ ಲಕ್ಷ ಲಂಚವನ್ನ ಮಾಡಿ ಮನೇಲಿ ಫಿಕ್ಸ್ ಆಗಿರ್ತಾರೆ ಅನ್ಸುತ್ತಲ್ಲ.
ಆ, ಶಿಲ್ಪಾ, ಮೊದಲಿಗೆ ಈ ಸೋಲದೇವನಹಳ್ಳಿ ಹೋಗೋಕ್ಕಿಂತ ಮುಂಚೆ ಬೆಂಗಳೂರು ಸಿಟಿ ಏನು ನಗರ ಏನಿದೆ ಆ ಭಾಗಕ್ಕೆ ಯಾವ ಒಂದು ಸ್ಟೇಷನ್ಗೆ ಬರಬೇಕು ಅಂತ ಹೇಳಿ ಇನ್ಸ್ಪೆಕ್ಟರ್ ರೆಡಿ ಆಗಿರ್ತಾರೋ ಅಥವಾ ಎ ಸಿ ಪಿ ಅಥವಾ ಬೇರೆಯವ್ರು ಯಾರು ಬರಬೇಕು ಅಂತಿದ್ದಾರೆ, ಆ ಮಿನಿಟ್ ಸಿಗಬೇಕು ಅಥವಾ ಅಲ್ಲಿ ಒಂದು ಚೇರ್ ಸಿಗಬೇಕು ಅಂತ ಹೇಳಿದ್ರೆ ಅಲ್ಲಿನ ರಾಜಕಾರಣಿಗಳಿಗೆ ಇಂತಿಷ್ಟು ಅಂತ ಅಮೌಂಟ್ಗಳನ್ನು ಕೊಟ್ಕೊಂಡು ಬರ್ತಾರೆ. ಈ ಇಷ್ಟು ವರ್ಷ ಒಂದು ವರ್ಷ ಅಷ್ಟೇ ಆ, ಒಂದು ಕಾಲಾವಧಿ ಅಂದರೆ ಠಾಣಾಧಿಕಾರಿ ಆದವನು ಹನ್ನೆರಡು ತಿಂಗಳು ಮಾತ್ರ ಇರಬೇಕು, ಆದರೆ ಈಗ ಎರಡು ವರ್ಷ ಇರಬೇಕು ಅಂತ ಆಗಿದೆ. ಇದಿಷ್ಟು ವಿಚಾರಗಳು ಬಿಟ್ಟು ಈಗ ನೇರವಾಗಿ ಸೋಲದೇವನಹಳ್ಳಿಗೆ ಬರೋಣ. ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈಗ ಕೆ ಕೆ ರಘು ಅಂತ ಹೇಳಿ ಬಂದಿದ್ದಾರೆ. ಈ ವಿಚಾರ ಸಂಬಂಧಪಟ್ಟಾಗ ಎಲ್ಲೂ ಕೂಡ ಯಾವುದೇ ಒಂದು ಕೇಸನ್ನು ಕೂಡ ಮೇಜರ್ ಆಗಿರ್ತಕ್ಕಂಥ ಕೇಸ್ಗಳನ್ನ ಕೆ ಕೆ ರಘು ಅವರು ಹ್ಯಾಂಡಲ್ ಮಾಡ್ತಾರೆ. ಉಳಿದಿರ್ತಕ್ಕಂಥ ಸಣ್ಣ ಪುಟ್ಟ ಕೇಸ್ಗಳನ್ನ ಸಬ್ ಇನ್ಸ್ಪೆಕ್ಟರ್ಗಳು ಹ್ಯಾಂಡಲ್ ಮಾಡ್ತಾರೆ. ಅದರಲ್ಲಿ ಸಾಕಷ್ಟು ದೂರುಗಳು ಈ ಲ್ಯಾಂಡ್ ಇಶ್ಯೂಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಬಾರ್ಡರ್ ಆಗಿರೋಕ್ಕೋಸ್ಕರ ಬೆಂಗಳೂರು ಸಿಟಿಯಲ್ಲಿ ಸಾಕಷ್ಟು ಬಾರ್ಡರ್ ಭಾಗದಲ್ಲಿ ಈ ಒಂದು ಎಸ್ ಆರ್ ರೇಟ್ ಏನು ಸ್ಟ್ಯಾಂಡರ್ಡ್ ರೇಟು ಭೂಮಿಯ ಮೇಲೆ ಜಾಸ್ತಿ ಆಗಿದೆ. ಆ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಎಲ್ಲ ಸಾಕಷ್ಟು ಕಿತ್ತಾಟಗಳು ಇರ್ಬೋದು, ಲಿಟಿಗೇಷನ್ಗಳಿರ್ಬೋದು, ಇದೆಲ್ಲವೂ ಕೂಡ ಸ್ಟೇಷನ್ಗೆ ಬರುತ್ತೆ. ಆ ಸ್ಟೇಷನ್ಗೆ ಬಂದಾಗ ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಗಳನ್ನು ತೆಗೆದುಕೊಳ್ಳದೇನೆ ಯಾರು ಕಾಸು ಕೊಡ್ತಾರೆ, ದಾಖಲೆಗಳು ಬೇಡ ನಮಗೆ, ಕಾಸು ಕೊಡಿ ನಿಮ್ಮ ಪರವಾಗಿ ನಾವು ನಿಲ್ತೀವಿ ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಸೋಲದೇವನಹಳ್ಳಿಯಲ್ಲಿ ಸಾಕಷ್ಟು ಹಳ್ಳಿಗಳು ಬರ್ತವೆ, ಇನ್ನೊಂದು ಹತ್ತರಿಂದ ಇಪ್ಪತ್ತು ಹಳ್ಳಿಗಳು ಬರ್ತವೆ. ಆ ಹಳ್ಳಿಗಳ ಜನರು ಕೂಡ ಬಂದ್ಕೊಂಡು ನಮ್ಗೆ ಈ ರೀತಿ ಆಯ್ತು ಸರ್, ಯಾರೋ ಒಬ್ಬ ಬಂದ ಈ ರೀತಿಯಾಗಿ ಪ್ರಾಪರ್ಟಿ ನಮ್ದು ಅಂತ ಹೇಳ್ತಾ ಇದ್ದಾನೆ ಸರ್, ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ ಅಂತ ಹೇಳಿದ್ರು ಕೂಡ ಅದ್ರ ಬಗ್ಗೆ ಏನು ಕೂಡ ಸೊಲ್ಲೆತ್ತಲ್ಲ. ಅಂದ್ರೆ ಇಷ್ಟಕ್ಕೆ ಮುಗೀತು, ನೀನು ನಡಿಯಪ್ಪ, ಉಳಿದಿದೆಲ್ಲ ವ್ಯವಹಾರಗಳು ನಾನು ನಂತರದಲ್ಲಿ ಮಾಡ್ಕೋತೀನಿ, ಅಪೋಸಿಟ್ ಅವ್ನು ಬರ್ತಾನೆ, ಕೂರ್ಸ್ಕೋಬೇಕು, ಪಿಟಿಷನ್ ಅಲ್ಲೇ ಕ್ಲೋಸ್ ಮಾಡಬೇಕು ಅನ್ನೋ ರೀತಿಯಲ್ಲಿ ನಡೀತವೆ. ಈಗ ಈ ವಿಚಾರಗಳನ್ನು ಬಿಟ್ಟು ಇನ್ನೆರಡು ಕೇಸ್ಗಳು ಕೂಡ ಬಂದಿದ್ದಾವೆ. ಅಂದ್ರೆ ಇಲ್ಲಿ ಗೋಪಾಲಕೃಷ್ಣ ಅಂತ ಹೇಳಿ ಸಬ್ ಇನ್ಸ್ಪೆಕ್ಟರ್ ಇದ್ದಾನೆ. ಆ ಸಬ್ ಇನ್ಸ್ಪೆಕ್ಟರ್ ಏನ್ ಮಾಡಿದಾನೆ, ದೂರುದಾರನಿಗೆ ಕಂಪ್ಲೇಂಟ್ ಅಂದ್ರೆ ಕಾಲ್ ಮಾಡೋ ಕಾಲ್ ಮಾಡುವಂತಹ ಕೆಲಸ ಮಾಡಿದಾನೆ. ಅಕ್ಯೂಸ್ಡ್ಗಳೇನಿದ್ದಾರೆ ಅಂದ್ರೆ ಅಲ್ಲಿ ಆರೋಪಿ ಏನಿದ್ದಾನೆ, ಆರೋಪಿಗೆ ಫೋನ್ ಮಾಡ್ಕೊಂಡು ನಾವು ಚಾರ್ಜ್ ಶೀಟ್ ಹಾಕ್ತಾ ಇದೀವಪ್ಪ, ಆ ಚಾರ್ಜ್ ಶೀಟ್ ಸಂಬಂಧಪಟ್ಟ ಹಾಗೆ ಅದನ್ನ ಯಾವ ರೀತಿಯಾಗಿ ನಮ್ಮ ವೇನಲ್ಲೇ ಮಾಡಬೇಕು, ನಂತರದಲ್ಲಿ ನಿನ್ನನ್ನು ಹೆಂಗ್ ಉಳಿಸ್ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಮಾಡ್ತೀವಿ ಅಂತ ಹೇಳಿ ಫೋನನ್ನು ಮಾಡೋದು ಮಿಸ್ ಆಗಿ ಫೋನು ದೂರುದಾರನಿಗೆ ಮಾಡ್ತಾನೆ, ಅಕ್ಯೂಸ್ಡ್ ಮಾಡಲ್ಲ. ಅಂದ್ರೆ ನನ್ನ ನನ್ನ ಹಾಗೆ ಈ ಒಂದು ಕೇಸ್ನಲ್ಲಿ ಬಿ ರಿಪೋರ್ಟ್ ಅಥವಾ ಇನ್ನೊಂದೇನೋ ಹಾಕಬೇಕು ಅಂತ ಹೇಳಿದ್ರೆ ನೀನ್ ಇಂತಿಷ್ಟು ಅಮೌಂಟ್ಗಳನ್ನು ಕೊಡಬೇಕು, ಆ ಅಮೌಂಟ್ ಕೊಟ್ಟರೆ ನಾನು ಮತ್ತೆ ನನ್ನ ಸಾಹೇಬ ಹಂಚ್ಕೊಂತೀವಿ ಅನ್ನೋ ರೀತಿಯಲ್ಲೂ ಕೂಡ ಹೇಳ್ತಾನೆ. ಇದಾದ ಮೇಲೆ ಆತ ನಂತರದಲ್ಲಿ ನಾನು ಯಾರಿಗೂ ಕಾಲ್ ಮಾಡಿದೆ, ದೂರದಾರನಿ ಕಾಲ್ ಮಾಡಿದೆ ಅಂತ ಹೇಳಿ ಅವನನ್ನು ಕರ್ಸ್ಕೊಂಡು ಮೊಬೈಲ್ನಲ್ಲಿ ಇರ್ತಕ್ಕಂಥ ಕಾಲ್ ರೆಕಾರ್ಡ್ಗಳು ಅದು ಇದನ್ನೆಲ್ಲ ಡಿಲೀಟ್ ಮಾಡಿಸುವಂತಹ ಕೆಲಸಕ್ಕೂ ಮುಂದಾಗಿದ್ದ ಅನ್ನೋ ಒಂದು ಆರೋಪಗಳಿದ್ದಾವೆ. ಒಟ್ಟಿನಲ್ಲಿ ಇವನು ಮಾಡಿರ್ತಕ್ಕಂಥದ್ದು ಅಕ್ಯೂಸ್ಡ್ನ ಕರಿಬೇಕು ಅಲ್ಲ, ಆತ ಕೋರ್ಟ್ಗೆ ಹಾಜರಾಗಿಲ್ಲ ಅಂತ ಹೇಳಿದ್ರೆ ನೇರವಾಗಿ ಹೋಗಿ ಲೊಕೇಶನ್ ಹಾಕಬೇಕು, ಅವನು ಎತ್ತಾಕೊಂಡು ಬರಬೇಕು, ನಂತರದಲ್ಲಿ ಆತನ ವಿಚಾರಣೆಯನ್ನು ಮಾಡಬೇಕಾಗತ್ತೆ. ಆದ್ರೆ ಇದು ಯಾವುದು ಮಾಡಿಲ್ಲ. ಬಾರಪ್ಪ ಇಲ್ಲಿ ನಾನು ಕೇಸು ಕ್ಲೋಸ್ ಮಾಡ್ಕೊಡ್ತೀನಿ, ಎಫ್ ಎಸ್ ಎಲ್ ರಿಪೋರ್ಟನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು, ಇದೆಲ್ಲ ಕೂಡ ವಿಚಾರಗಳನ್ನ ಹೇಳ್ತಾನೆ. ಇದನ್ನ ಬಿಟ್ರೆ ಈ ಒಂದು ಕೇಸನ್ನ ಸಾಹೇಬರ ಹೆಸರು ಅಂದ್ರೆ ಕೆ ಕೆ ರಘು ಏನಿದ್ದಾರೆ, ಸಾಹೇಬ ಅಂತ ಹೇಳಿದ್ರೆ ಆತನೇ ಠಾಣಾಧಿಕಾರಿಗೆ ಕೊಡಬೇಕು ಅಂತ. ಇದೆಷ್ಟು ಕೊಡಬೇಕು? ಲಕ್ಷ ಕೊಡಬೇಕಾ? ಇದು ಸಣ್ಣ ಕೇಸು, ಒಂದು ಐದರಿಂದ ಹತ್ತು ಲಕ್ಷಕ್ಕೆ ವ್ಯವಹಾರಗಳಾಗಬಹುದು. ಇನ್ನು ದೊಡ್ಡ ದೊಡ್ಡ ಕೇಸ್ಗಳು ಪ್ರಾಪರ್ಟಿ ಬಳಿ ವಿಚಾರಗಳು ಬಂದಾಗ ಐವತ್ತು ಇಡು, ಒಂದಿಡು ಅಂದ್ರೆ ಐವತ್ತು ಸ ರೂಪಾಯಿ ಅಲ್ಲ, ಐವತ್ತು ಲಕ್ಷ ಇಡು, ಒಂದು ಕೋಟಿ ಇಡು ಅನ್ನೋ ರೀತಿಯಲ್ಲೂ ಕೂಡ ಲೆಕ್ಕಾಚಾರ ಹಾಕುವಂಥವ್ರು ಇರ್ತಾರೆ. ಇನ್ನು ಶ್ರೀಶೈಲನ ವಿಚಾರ, ಸಬ್ ಇನ್ಸ್ಪೆಕ್ಟರ್ ಇನ್ನೊಬ್ಬ, ಆತ ಯಾವ ರೀತಿಯಾಗಿ ವ್ಯವಹಾರಗಳು ಮಾಡ್ತಾ ಇದ್ದ, ಒಬ್ಬ ಆರೋಪಿ ಇರ್ತಾನೆ, ಅದು ಬಂದು ಈ ಕಳ್ಳತನ ಕೇಸಲ್ಲಿ ಆತ ಸಿಕ್ಕಾಕತ್ತಾನೆ. ಆ ಕಳ್ಳತನ ಮಾಡುವಂಥ ಸಂದರ್ಭದಲ್ಲಿ ಆತನ ಕಾರು, ಆರೋಪಿಯ ಕಾರು ಕೂಡ ಸಿಗುತ್ತೆ. ಅದನ್ನು ಸೀಸ್ ಮಾಡಿ ಸ್ಟೇಷನ್ಗೆ ತಂದು ಇಡ್ತಾರೆ. ಆ ಸ್ಟೇಷನ್ಗೆ ಇಟ್ಟಾಗ ಸಂದರ್ಭದಲ್ಲಿ ಈ ರೀತಿಯಾಗಿ ಆತ ಕಾರನ್ನ ಈ ಕೇಸು ಜಾಮೀನು ಯಾರು ಆರೋಪಿ ಏನಿದ್ದಾನೆ, ಆರೋಪಿ ಜೈಲಿಗೆ ಹೋಗ್ತಾನೆ. ಜೈಲಿಂದ ಹೊರಗಡೆ ಬಂದ ಕೂಡಲೇ ಕೋರ್ಟಿಂದ ಒಂದು ಲೆಟರ್ ತಗೊಂಡು ಬಂದು ಸರ್ ರಿಲೀಸ್ ಮಾಡಿ ಕಾರನ್ನ ಅಂತ ಹೇಳ್ತಾನೆ. ಆವಾಗ ಶ್ರೀಶೈಲ ಏನು ಹೇಳ್ತಾನೆ, ಈ ಕಾರನ್ನು ರಿಲೀಸ್ ಮಾಡೋಕ್ಕಾಗಲ್ಲ, ನನಗೆ ಇದ್ರ ಮೇಲೆ ಮನ್ಸಾಗಿದೆ, ತಾರ್ ಕಾರನ್ನು ನಾನೇ ಓಡಿಸ್ಕೊಂಡಿರ್ತೀನಪ್ಪ, ನೀನೇನು ಮಾಡಬೇಡ, ನಾನು ಓಡಿಸ್ಕೊಂಡಿರ್ತೀನಿ, ಇ ಎಮ್ ಐನು ಕೂಡ ಕಟ್ಕೊಂತೀನಿ, ಅಡ್ವಾನ್ಸ್ ಏನಿದೆ ಅಮೌಂಟ್ಗಳು ಅದನ್ನು ಬಿಡು, ಈ ಕೇಸನ್ನು ನಾನು ಕಂಪ್ಲೀಟಾಗಿ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ಇದರಿಂದ ನೊಂದಂಥ ವ್ಯಕ್ತಿ ಏನು ಮಾಡ್ತಾನೆ, ಅವನು ಸ್ಟೇಷನ್ ಮುಂದೆನೇ ನಿಂತ್ಕೊಂಡು ಹೇಳ್ತಾನೆ, ಈ ರೀತಿ ಆಯ್ತು ಸರ್, ನಾನು ಆರೋಪಿ ಸ್ಥಾನದಲ್ಲಿದ್ದೆ, ನನ್ನ ಕಾರ್ ಈ ರೀತಿಯಾಗಿ ವ್ಯಕ್ತಿ ಈ ರೀತಿ ತಗೊಂಡ, ಶ್ರೀಶೈಲ್ನೇ ತಗೊಂಡ ಅಂತೇಳಿ ಆರೋಪ ಮಾಡ್ತಾರೆ. ಇದೆಲ್ಲ ವಿಚಾರಗಳನ್ನ ತಗೊಂಡ್ರೆ ಇವರು ಮೂರು ಜನ ಇರ್ಬೋದು, ಮತ್ತೆ ಸಬ್ ಇನ್ಸ್ಪೆಕ್ಟರ್ ಇನ್ಯಾರಿದ್ದಾರೆ, ವಾಕಿಗಳು ಯಾರಿರ್ತಾರೆ, ಅವರೆಲ್ಲರೂ ಕೂಡ ಯಾವ್ಯಾವ ರೀತಿಯ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ, ಯಾರ ಹತ್ರ ದುಡ್ಡನ್ನು ಕಿತ್ತಿದ್ದಾರೆ, ಇದೆಲ್ಲವೂ ಕೂಡ ದೂರುಗಳು ಸಾಕಷ್ಟು ಬರ್ತಾ ಇದ್ದಾವೆ. ಅದೇ ರೀತಿಯಾಗಿ ಈಗ A C P Mary Shailaja ಅವರು ಕೂಡ ಒಂದು ರಿಪೋರ್ಟನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟರ್ ಇಬ್ಬರು ಏನಿದ್ದಾರೆ ಅವ್ರ ಮೇಲೂ ಕೂಡ ಒಂದು ರಿಪೋರ್ಟನ್ನು ಬರೆದು ಹಿರಿಯ ಅಧಿಕಾರಿಗಳು ಕೊಡ್ತಾರೆ. ಆ ಹಿರಿಯ ಅಧಿಕಾರಿಗಳು ಯಾವ ರೀತಿಯಾಗಿ ಅದನ್ನ ಆಕ್ಷನ್ ತಗೊಂತಾರೆ, ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು. ಒಟ್ಟಿನಲ್ಲಿ ಹೇಳೋದಾದ್ರೆ ಇದು ಸೋಲದೇವನಹಳ್ಳಿ ಈಗ ಡೀಲಿಂಗ್ ಸ್ಟೇಷನ್ ಅಂತ ಕಾಣಿಸ್ಕೊಂತಾ ಇದೆ. Shilpa.
Yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಹೌದು.